Hello guys, ಇವತ್ತು ನನ್ನ ಸೀಮಂತದ ಕೆಲವು ಪಿಕ್ಚರ್ಸ್ ಆಮೇಲೆ ಕೆಲವೊಂದು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನೇ ಶೇರ್ ಮಾಡ್ಕೋತಾ ಇದ್ದೀನಿ. ಡೈಲಿ ಡೈಲಿ ಒಂದೇ ವ್ಲಾಗು, ಡೈಲಿ ರುಟೀನ್ ತೋರಿಸ್ತಾ ಇದ್ರು ನಿಮಗೂ ಬೇಜಾರಾಗುತ್ತಲ್ಲ, ಸೊ ಹಾಗಾಗಿ ಇದು ನಮ್ಮ ಕಡೆ ಶಾಸ್ತ್ರ ಯಾವ ಥರ ಮಾಡಿಸ್ತಾ ಇದ್ದಾರೆ ಆ ಥರ ಗಂಡನ ಕೈಲಿ ನಮ್ಮ ಅಕ್ಕ ಮಾಡಿಸ್ತಾ ಇದ್ದಾಳೆ. ನಾನು ತುಂಬ ಲಕ್ಕಿ ಅಂತ ಹೇಳ್ಬೋದು, ಯಾಕಂದರೆ ನನಗೆ ಎರಡೆರಡು ಸತಿ ಸೀಮಂತ ಮಾಡಿದ್ದಾರೆ. ಸೊ ಹಾಗಾಗಿ ಗಂಡನ ಮನೇಲಿ ಒಂದು ಸಿ ಒಂದಿನ ಒಂದ್ಸಲ, ತಾಯಿ ಮನೇಲಿ ಒಂದು ಸತಿ ಅಂತ ಹೇಳ್ಬೋದು. ತಾಯಿ ಮನೇಲಿ ಮಾಡೋ ಯಾವುದೋ ಒಂದು ಸಿಚುವೇಷನಲ್ಲಿ ಮಾಡೋಕ್ಕಾಗಿಲ್ಲ, ಹಾಗಾಗಿ ನಾವು ಅಕ್ಕನ ಮನೇಲಿ ಮಾಡ್ಕೊಂಡು ಮಾಡಿಕೊಟ್ಟಿದ್ಲು ಅವಳು ಸೀಮಂತ. ತುಂಬ ಸಿಂಪಲಾಗಿ ಮಾಡಿದ್ಲು ಅವಳು. ನೋಡಿ, ಮುಖದಲ್ಲಿ ಗ್ಲೋ ಕಾಣ್ತಾ ಇರ್ಬೋದು, ಇದನ್ನೇ ಹೇಳೋದು ಪ್ರೆಗ್ನೆನ್ಸಿ ಗ್ಲೋ ಅಂತ. ನಾನಂತೂ ತುಂಬ ಇಷ್ಟಪಟ್ಟು ರೆಡಿಯಾಗಿದ್ದೆ. ನನಗಿಂತ ಜಾಸ್ತಿ ನಮ್ಮ ಅಕ್ಕ ಇರ್ಬೋದು, ಭಾವ ಇರ್ಬೋದು, ನಮ್ಮ ಹಸ್ಬೆಂಡ್ ಇರ್ಬೋದು, ತುಂಬ ಎಕ್ಸೈಟೆಡ್ ಆಗಿದ್ದರು ಈ ದಿನಕ್ಕೋಸ್ಕರ. ನಾನಂತೂ ತುಂಬ ಇನ್ನೂ ತುಂಬ ಎಕ್ಸೈಟೆಡ್ ಆಗಿದ್ದೆ. ಪ್ರತಿಯೊಂದು ಶಾಸ್ತ್ರ ಗಂಡನೇ ಮಾಡಬೇಕು ಅನ್ನೋ ಒಂದು ರಿಚುವಲ್ಸ್ನ ತುಂಬ ಚೆನ್ನಾಗಿ ನಮ್ಮ ಕಡೆ ಫಾಲೋ ಮಾಡಿದ್ದಾರೆ ಅಲ್ವಾ. ಇದೆಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸ್. ನಮ್ಮ ಕಡೆ ಒಂದು ಏನು ಮೇಯ್ನ್ ರಿಚುವಲ್ ಅಂದರೆ ಬಳೆ ಆದ ಹಸಿರು ಬಳೆ ಇರುತ್ತಲ್ಲ, ಅದು ಗಂಡನೇ ಹಾಕಬೇಕು, ಬೇರೆಯವ್ರು ಹಾಕೋಂಗಿಲ್ಲ. ಸೊ ಹಾಗಾಗಿ ಹಸ್ಬೆಂಡ್ ನೋಡಿ ಬಳೆ ಎಲ್ಲ ಹಾಕಿ, ನನಗಿಷ್ಟ ಬಳೆ ಅಂದ್ರೇ ಇಷ್ಟ. ಅದು ಅಲ್ಲದೆ ಅದು ಸ್ಪೆಷಲ್ ಮೂಮೆಂಟು ಸೀಮಂತ ಅಂದರು. ನೋಡಿ ಕ್ಯೂಟಾಗಿರೋದು ಪಿಕ್ಚರ್ಸ್, ಇದೆಲ್ಲ ಮೆಮೊರಿಬಲ್ಸ್ ಅಂತ ಹೇಳ್ಬೋದು. ನೋಡಿ ಇಷ್ಟೇ ಎಲ್ಲ ಇಟ್ಟಿರೋದು, ಇನ್ನೂ ಇಟ್ಟಿದ್ರು, ಬಟ್ ಕೆಲವೊಂದು ಕ್ಲಿಪ್ಪಿಂಗ್ಸಲ್ಲೆಲ್ಲ ಫುಡ್ ಮಿಸ್ ಆಗಿದೆ. ನನಗೆ ಜಾಸ್ತಿ ಚಿಕನ್ದು ಕ್ರೇವಿಂಗ್ ಇತ್ತು, ಅಂದರೆ ನಾನ್ ವೆಜ್ ಕ್ರೇವಿಂಗ್ ಜಾಸ್ತಿ ಇತ್ತು ಅಂತ ಹೇಳ್ಬೋದು. ನಾನು ಡೈಲಿ ನಾನ್ ವೆಜ್ ತಿಂತಾ ಇದ್ದೆ. ಅದು ಅಲ್ಲದೆ ನನ್ನ ಮಗ ಪ್ರೀಮೆಚ್ಯೂರ್ ಬೇಬಿ ಆಗಿರುತ್ತೆ. Eight sorry seven month complete ಆಗಿ ನೆಕ್ಸ್ಟ್ ಡೇ ಏಯ್ಟ್ ಮಂತ್ ಆಗುತ್ತೆ. ಆವಾಗಲೇ ನನಗೆ ಡೆಲಿವರಿ ಆಗಿರೋದು, ಅಂದರೆ ಸಿ ಸೆಕ್ಷನ್ ಮಾಡಿರೋದು. ಎಂಗೇಜಲ್ಲಿ ಆಗಿರೋದ್ರಿಂದ ನನಗೂ ನನ್ನ ಮಗನಿಗೂ ಇನ್ನು ಮುಂದೆ ಇನ್ ಫ್ಯೂಚರ್ ಏಜ್ ಡಿಫ್ರೆನ್ಸ್ ಕಾಣಲ್ಲ ಅಂತ ಹೇಳ್ಬೋದು. ನೋಡಿ ಮುಖ ಎಲ್ಲ ಚೆನ್ನಾಗಿ ಗ್ಲೋ ಬಂದಿರತ್ತೆ ಅಲ್ವಾ, ಪ್ರೆಗ್ನೆನ್ಸಿ ಗ್ಲೋ. ನನಗೆ ಯಾವ್ದು ತಿನ್ನಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಚಿಕನ್ ನನಗೆ ತುಂಬ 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 ನಾನ್ ವೆಜ್ ಕ್ರೇವಿಂಗ್ ಇತ್ತು. ಇದು ನನ್ನ ಸೀಮಂತದ ಒಂದು ಸಾರಿ ವಿತ್ ಲುಕ್ ತೋರಿಸ್ತಾ ಇದ್ದೀನಿ ನೋಡಿ. ಹೊಟ್ಟೆ ಅನ್ನೋದು ಇರಲಿಲ್ಲ ನನಗೆ ಅವಾಗ, ಕಾಣಿಸ್ತಾನೇ ಇರಲಿಲ್ಲ. ತುಂಬ ಜನ ನಂಬ್ತಾನೇ ಇರಲಿಲ್ಲ ನಾನು ಪ್ರೆಗ್ನೆಂಟ್ ಇದ್ದೀನಿ ಅಂತ.
ಸೀಮಂತ ಟೈಮಲ್ಲಿ ತುಂಬ ಜನ ಕೇಳ್ತಾಯಿದ್ರು, ಹೊಟ್ಟೆನೇ ಇಲ್ಲ ಅವಳಿಗೆ ಹೇಗೆ ಅಂತ ಹೇಳ್ತಾಯಿದ್ರು. ಕೆಲವೊಬ್ರಿಗೆ ಹೊಟ್ಟೆ ಕಾಣಿಸುತ್ತೆ, ಕೆಲವೊಬ್ರಿಗೆ ಕಾಣಿಸ್ಕೊಳ್ಳಲ್ಲ. ನಾನು ತುಂಬ ಇಷ್ಟಪಟ್ಟು ಮಲ್ಲಿಗೆ ಬೇಕು ಅಂತ ಹೇಳಿದ್ದಕ್ಕೆ ನಮ್ಮ ಮನೆಯವ್ರು ಬ್ಯಾಂಗ್ಳೂರಿಂದ ಮಂಗ್ಳೂರಿಗೆ ತಂದಿದ್ದರು ಮಲ್ಲಿಗೆ. ತಲೆ ತುಂಬ ಮಲ್ಲಿಗೆ ಇಟ್ಕೊಳ್ಮ ಇಟ್ಕೊಳ್ಳಮ್ಮ ಅಂತ ಹೇಳಿ. ಸೊ ನೋಡಿ ಈ ಥರ ನೀ ನೋಡಿ ಕ್ಲಿಪ್ಪಿಂಗ್ಸಲ್ಲಿ ನೋಡೋವಾಗ ನಾನು ಆ ಬೇಬಿ ಬಂಪ್ ತುಂಬ ಮಿಸ್ ಮಾಡ್ತೇನೆ ಆ್ಯಕ್ಚುಲಾಗಿ, ಅಯ್ಯೋ ಅಂತ ಅನಿಸ್ಬಿಡುತ್ತೆ. ಆಮೇಲೆ ಫಸ್ಟ್ ಮದರ್ ಆಗ್ತಿರೋರ್ಗೆ ಇದೊಂದು ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಲ್ವಾ. ನನ್ನ ಮಗ ಹುಟ್ಟುತ್ತಾ ನೋಡಿ ಈ ಥರ ಇದ್ದ ಕ್ಯೂಟಾಗಿ.